ಟಿ ನರಸೀಪುರ ತಾಲೂಕು ಕೃಷಿ ವ್ಯವಸಾಯೋತ್ಪನ್ನ ಸಹಕಾರ ಸಂಘದ ನಿರ್ದೇಶಕರುಗಳ ಸ್ಥಾನಗಳಿಗೆ ಚುನಾವಣಾ ಫೆಬ್ರವರಿ 11 ನಡೆಯಲಿದೆ. ಇದರ ಹಿನ್ನೆಲೆಯಲ್ಲಿ ಇಲ್ಲಿನ ಮಹದೇಶ್ವರ ಕಲ್ಯಾಣ ಮಂಟಪದಲ್ಲಿ ಮಾಜಿ ಶಾಸಕಿ ಸುನೀತಾ ವೀರಪ್ಪಗೌಡ ಮತ್ತು ಹಿರಿಯ ಸಹಕಾರಿ YN ಶಂಕರೇಗೌಡರ ನೇತೃತ್ವದಲ್ಲಿ ನಡೆದ ಚುನಾವಣಾ ಪೂರ್ವಭಾವಿ ಸಭೆ ನಡೆಯಿತು. ಇನ್ನು ಸಭೆಯಲ್ಲಿ ಮಾತನಾಡಿದ ಹಿರಿಯ ಸಹಕಾರಿ YN Shankaregowda, taluk ಕೃಷಿ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಅಭಿವೃದ್ಧಿ ಚಿಂತಕರನ್ನು ನಿರ್ದೇಶಕರುಗಳಾಗಿ ಆಯ್ಕೆ ಮಾಡಬೇಕು ಅಂತ ಹೇಳಿದರು.
ಡೈರೆಕ್ಟರ್ ಆಗಿದ್ದವನು ಅಲ್ಲಿ ಏನೇನು ನಡೀತದೆ ಅಂತ ಎಲ್ಲ ನಾನೇ ಡೈರೆಕ್ಷನ್ ಹೇಳಿದ್ದೆ ಅವ್ರಿಗೆ. ಆದ್ರಿಂದ ಇವತ್ತಲ್ಲಿ ಏನಾಗಿದೆ ಅಂದ್ರೆ, ಅವ್ರದ್ದೇ ಇವತ್ತು ಆಡಳಿತಾಧಿಕಾರಿ ಇದ್ರೂ ರಾತ್ರಿ 8 ಗಂಟೆ 9 ಗಂಟೆ ಅವರೇ ಆ ಸೆಕ್ರೆಟರಿ, ಆ ಮಾಜಿ ಅಧ್ಯಕ್ಷ ಕೈಕಾಲು ನಡೀತಾ ಸೆಕ್ರೆಟರಿ ಕೆಲಸ. ಆದ್ರಿಂದ ಏನಾಗಿದೆ ಅಂದ್ರೆ, ನಾನು ಬಸವಣ್ಣ ಇಬ್ರು ಅವರು ಡೈರೆಕ್ಟರ್ ಬ್ಯಾಂಕಿಂದ ಬಂದಿದ್ದು. ಆ ಹಿಂದ್ಗಡೆ ಮಂಗಳೂರು ಸೆಕ್ರೆಟರಿ 17,60,000.